ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮಹಾಂತೇಶ್, ಡೈರಿ ಕನ್ಸಲ್ಟೆಂಟ್. ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿಯು ಎಷ್ಟು ಮುಖ್ಯವೋ ಸಂತಾನೋತ್ಪತ್ತಿಯು ಕೂಡ ಅಷ್ಟೇ ಮುಖ್ಯವಾಗಿದೆ. ನಮ್ಮ ಹಸು ಕರ ಹಾಕಿದೆ, ಒಂದಿನ ಆದರೂ ಕಸ ಬಿದ್ದಿಲ್ಲ. ಇವು ಕಸ ಬೀಳದೇ ಇರೋ ಉದ್ದೇಶ ಏನಂದರೆ ಗರ್ಭ ಗಬ್ಬ ಆಗಿರುತ್ತೆ ಹಸು. ಗಬ್ಬ ಆಗಿರೋ ಟೈಮಲ್ಲಿ ಏನು ಮಾಡ್ತೀರಾ, ಬಿಸಿಲಿಗೆ ಮೇವು ಕಟ್ತೀರಾ. ಮೇವು ಕಟ್ಟೋದ್ರಿಂದ ಬಿಸಿಲು ಜಾಸ್ತಿ ತಾಪಮಾನದಿಂದ ಕರು ಹಾಕಿದಾಗ ಕಸ ಬೀಳಲ್ಲ, ಕಸ ಪೂರ್ತಿ ಒಳಗಡೆ ಅಂಟ್ಕೊಂಡಿರುತ್ತೆ. ಈ ಉದ್ದೇಶಕ್ಕಾಗಿ ಕಸ ಬೀಳಲ್ಲ. ಮತ್ತು ಇನ್ನೊಂದಪ್ಪ ಅಂದರೆ ಹಸುಗಳಲ್ಲಿ ಖನಿಜ ಮಿಶ್ರಣ ಅಂದರೆ mineral mixture mineral mixture deficiency ಇತ್ತು ಅಂದರೆ ಆ ಉದ್ದೇಶಕ್ಕೂ ಕಸ ಬೀಳಲ್ಲ. ರೈತರಲ್ಲಿ ಕಾಡುವುದು ಇನ್ನೊಂದು ವಿಚಾರ ಏನಪ್ಪ ಅಂದರೆ ಕರು ಹಾಕಿದಾಗ ನಮ್ಮ ಹಸುಗಳು ಕುಂತು ಬಿಡ್ತವೆ. ಏನಕ್ಕೋಸ್ಕರ ಕುಂತು ಬಿಡ್ತವೆ? ಕರು ಇವತ್ತು ಹಾಕಿದೆ, ಸಂಜೆ ಅಷ್ಟೊತ್ತಿಗೆ ಕೂತ್ಕೊಳ್ಳುತ್ತೆ, ಇಲ್ಲ ಮಾರನೇ ದಿವಸ ಬೆಳಗ್ಗೆ ಕೂತ್ಕೊಳ್ಳುತ್ತೆ. ಕೂತ್ಕೊಳ್ಳೋದು ಉದ್ದೇಶ ಏನಪ್ಪ ಅಂದರೆ ಹಾಲು ಕರೆಯೋ ಪದ್ಧತಿ ನಿಮ್ಮದು ಸರಿಯಾಗಿರಲ್ಲ. ಸರಿಯಾದ ರೀತಿಯಲ್ಲಿ ಖನಿಜ ಮಿಶ್ರಣ, ಕ್ಯಾಲ್ಸಿಯಂ ಹಸುಗಳಿಗೆ ಕೊಟ್ಟಿರಲ್ಲ ನೀವು. ಗರ್ಭಾವಸ್ಥೆಯಲ್ಲಿ ಸರಿಯಾಗಿ ಮೇಯಿಸದೇ ಇರೋದು, ಬಿಸಿಲಿಗೆ ಕಟ್ಟಾಕೋದು, ಈ ಥರ ಮಾಡೋದಕ್ಕೆ ಹಸುಗಳು ಕುಂತಿರ್ತವೆ. ಕಾರಣ ಏನಪ್ಪ ಅಂದರೆ ಕರ ಹಾಕತ್ತೆ, ಒಂದೇ ಸರಿ ಎಲ್ಲ ಹಾಲನ್ನು ಕರೆದಾಕ್ತೀರ. ಗೀ ಬಾಲ್ ಇರುತ್ತೆ, ಒಂದೇ ಸರಿ ಪೂರ್ತಿ ಕರೆದಾಕ್ತೀರ. ಅದರಿಂದ ಏನಾಗುತ್ತೆ ಅಂದರೆ ಗೀ ಬಾಲಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರುತ್ತೆ, ಪೂರ್ತಿ ಎಲ್ಲ ಖಾಲಿ ಆಗುತ್ತೆ, ಹಸುಗೆ ತೀರಾ ಸುಸ್ತಾಗಿಬಿಟ್ಟು ಮಲ್ಕೊಂಡ್ಬಿಡುತ್ತೆ, ಎದ್ದೇಳಲ್ಲ. ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅಂದರೆ ನಾವು ಹಂತ ಹಂತವಾಗಿ ಹಾಲನ್ನ ಕರ್ಕೋಬೇಕು. ಯಾವ ರೀತಿಯಪ್ಪ ಅಂದರೆ ನಾಲ್ಕು ಮಲೆಯಿಂದ ಸೇರಿಬಿಟ್ಟು ಒಂದೂವರೆಯಿಂದ ಎರಡು ಲೀಟ್ರ್ ಗಂಟ ಅಷ್ಟೇ ಕರ್ಕೋಬೇಕು. ಅದು ಎಷ್ಟು ಟೈಮಪ್ಪ ಅಂದರೆ ಮೂರರಿಂದ ನಾಲ್ಕು ಸರಿ ಕರ್ಕೋಬೇಕು. ದಿನಕ್ಕೆ ಮೂರರಿಂದ ನಾಲ್ಕು ಸರಿ ಒಂದೂವರೆಯಿಂದ ಎರಡು ಲೀಟ್ರ್ ಗಂಟ ಕರ್ಕೋಬೇಕು. ಒಬ್ಬ ರೈತರು ಏನು ಮಾಡ್ತಾರಂದರೆ ಬೆಳಗ್ಗೆ ಕರ ಹಾಕ್ತು ಅಂದರೆ ಇರೋಬರ ಹಾಲನ್ನೆಲ್ಲ ಪೂರ್ತಿ ಕರೀತಾರೆ. ಏಳರಿಂದ ಹತ್ತು ಲೀಟ್ರ್ ಗಂಟ ಒಂದೇ ಸರಿ ಕರೆದು ಬಿಡ್ತಾರೆ. ಹಸು ಸುಸ್ತಾಗತ್ತೆ, ಸಂಜೆ ಅಷ್ಟೊತ್ತಿಗೆ ಮನಿಕೊಂಡ್ಬಿಡುತ್ತೆ, ಎದ್ದೇಳಲ್ಲ. ಸಮಸ್ಯೆಗಳು ಇದಾಗ್ತವೆ. ಈ ಒಂದೂವರೆ ಎರಡು ಲೀಟ್ರ್ ಈ ರೀತಿ ಕರಿಯೋದ್ರಿಂದ ಹಸುಗಳು ಏನಾಗುತ್ತೆ ಅಂದರೆ ಶಕ್ತಿ ಅಂದರೆ ಬಾಡಿಲಿ ಕ್ಯಾಲ್ಸಿಯಂ ಅಂಶ ಹಾಗೆ ಇರುತ್ತೆ, ಸುಸ್ತಾಗಲ್ಲ, ಕೆಚ್ಚಲು ಬಾವು ಸಮಸ್ಯೆನೂ ಇರಲ್ಲ. ಕೆಚ್ಚಲು ಬಾವದಂದರೆ ನೀವು ಅನ್ಬೋದು, ಒಂದೂವರೆ ಎರಡು ಲೀಟ್ರ್ ಕರೆದ್ಬಿಟ್ಟು ಹಂಗೆ ಬಿಟ್ಟರೆ ಕೆಚ್ಚಲು ಬಾವು ಬರುತ್ತೆ ಅಂತ. ಅಂದರೆ ಮೂರು ಮೂರು ಅವರ್ಗೂ ಹಾಲು ಕರಿಯೋದ್ರಿಂದ ಕೆಚ್ಚಲು ಬಾವು ಯಾವುದೇ ರೀತಿ ಕಾರಣಕ್ಕೂ ಆಗಲ್ಲ.